ಮಹಾರಾಯ, ನನ್ನ ಮಗಳಿಗೆ ಅಥವಾ ನನ್ನ ಮಗನಿಗೆ ಏನು ಸ್ವಲ್ಪ ಲಗ್ನ ಆಗಬೇಕು ಅಂತ ಹೇಳಿಕೊಂಡು ಮನಸ್ಸನ್ನು ಹದ ಮಾಡೋ ಮೊಸರು, ಹಾಲಿನಿಂದ ಮೊಸರು. ಎಷ್ಟೋ ಮಕ್ಕಳು ಬೇಡ ಲಗ್ನ ಬೇಡ ಲಗ್ನ, ಈಗ ಬೇಡ ಮತ್ತೆ, ಈಗ ಬೇಡ ಮತ್ತೆ ಮತ್ತೆ, ಆವಾಗ ಸತ್ತ ಮೇಲೆನಾ? ಅದಕ್ಕದರ ಕಾಲಕ್ಕೆ ಆಗಬೇಕು ಪ್ರತಿಯೊಬ್ಬರಿಗೂ ಕೂಡ. ಅದಕ್ಕೇನಾಗಬೇಕು? ಮನಸ್ಸು ಹದ ಆಗಬೇಕು. ಆ ಮನಸ್ಸು ಅದಕ್ಕೆ ಚಂದ್ರ ವರುಣ ನಿನ್ನೆ ದಿವಸ ನಾವು ನೋಡಿದ್ದೆವು ಅಲ್ವೋ? ಆದರೆ ಭಗವಂತನೆಂಬ ಹಾಲಿನಿಂದ ಮೊಸರು, ಒಳ್ಳೆಯ ಮನಸ್ಸು, ಕಾ ಯಾವ ಕಾಲಕ್ಕೆ ಯಾವ ರೀತಿ ನಮ್ಮ ಮನಸ್ಸಿಗೆ ಚಿಂತನೆ ಬರಬೇಕು ಆ ರೀತಿಯಾಗಿರತಕ್ಕಂಥ ಮನಸ್ಸು. ಆ ಮನಸ್ಸು, ಆ ಸರಿ ಅಮ್ಮ ಹುಡುಗನನ್ನು ಹುಡುಕ್, ಅಮ್ಮ ಹುಡುಗಿಯನ್ನು ಹುಡುಕ್ ಅಂತಂದ ಮೇಲೆ ಆಮೇಲೆ ಅಪ್ಪ ಅಮ್ಮ ಅಧ್ಯಯನ. ಅಧ್ಯಯನ ಅಂದರೆ ಅದರಿಂದ ಬೆಣ್ ಬೆಣ್ಣೆ, ಬೆಣ್ಣೆ ಅಂದರೆ ವಾಯುದೇವರು, ವಾಯುದೇವರಂದರೆ ಅಧ್ಯಯನಕ್ಕೆ ಸಂಬಂಧಪಟ್ಟ ಭಗ ವಾಯುದೇವರ ರೂಪ ಅದು. ಆಮೇಲೆ ಸಂಪತ್ತು, ತುಪ್ಪ. ಏನು ಸಂಪತ್ತು? ಮಗಳು ಅಂತಾದರೆ ಒಳ್ಳೆಯ ಅಳಿಯ, ಮಗ ಅಂತಾದರೆ ಒಳ್ಳೆಯ ಸೊಸೆ, ಅದೇ ನಮಗೆ ಸಂಪತ್ತು. ಮತ್ತು ಏನು ಬೇರೆ ಸಂಪತ್ತು? ಗ್ರಹಚಾರ. ಹಾಗಾದರೆ ಇದಕ್ಕೋಸ್ಕರ ವಾದಿರಾಜ ಶ್ರೀಪಾದರು ಕೃಷ್ಣನನ್ನು ಹಾಲಿನ ಕಡಲು ಅಂಥೇಳಿ ಚಿಂತನೆ ಮಾಡಿದರು. ನಮಗೆ ಜೀವನದಲ್ಲಿ ನಾನು ಮೊನ್ನೆನೇ ಹೇಳಿದ್ದೆ, ಆರಂಭದಲ್ಲೇ ಹೇಳಿದ್ದೆ, ರುಕ್ಮಿಣೀಶ ವಿಜಯದ ಫಲ ಏನು ಅಂತಂದರೆ ಲಗ್ನ. ಬರೇ ಲಗ್ನ ಅಲ್ಲ, ಒಳ್ಳೆಯ ಹುಡುಗನ ಜೊತೆ ಅಥವಾ ಒಳ್ಳೆಯ ಹುಡುಗಿಯ ಜೊತೆ ಲಗ್ನ. ಆ ಲಗ್ನದಿಂದ ಮತ್ತೆ ಮನಃಶಾಂತಿ ಎನ್ನುವುದೇ ಸಂಪತ್ತು, ಲಕ್ಷ್ಮಿ. ಮನಃಶಾಂತಿ ಎನ್ನುವುದೇ ಅದರಿಂದ ಸಿಗತಕ್ಕಂತಹ ತುಪ್ಪ. ಆ ದೃಷ್ಟಿಯಿಂದ ರುಕ್ಮಿಣೀಶ ವಿಜಯವನ್ನು ವಾದಿರಾಜ ಶ್ರೀಪಾದರು ತಾನು ಆರಂಭ ಮಾಡಿದ್ದಾರೆ ಅಂತ ನಾವು ನೋಡಿದ ಮೇಲೆ ಅಂತೂ ಧಾತ್ರಿ ಶರಣಂ ಜಗಾಮ ವಾದಿರಾಜ ಶ್ರೀಪಾದರಂತಾರೆ. ಈ ಭೂಮಿಗೆ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಿಲ್ಲ ಅಂತ. ಯದ್ಯಪಿ ಇವಳ ಹೆಸರು ಏನು? ಧಾತ್ರಿ ಅಂತೇಳಿ. ಧಾತ್ರಿ ಅಂತ ಭೂಮಿಯನ್ನು ಧರಣಿ ಅಂತ ಕರೀತೇವೆ, ಧಾತ್ರಿ ಅಂತ ಕರೀತೇವೆ. ನಮ್ಮಲ್ಲಿ ಧರಣಿ ಮುಷ್ಕರ ಅಂತ ಉಂಟಲ್ಲ, ಏನರ್ಥ? ಭೂಮಿಯಲ್ಲಿ ಮುಷ್ಕರ ಅಂತ. ಭೂಮಿಯಲ್ಲಿ ಕೂತ್ಕೊಂಡು ಮುಷ್ಕರ ಮಾಡಬೇಕು ಅಂತ. ಗ್ರಹಚಾರ ಅಲ್ಲಿಗೆ ಸೋಫಾ ಕುರ್ಚಿ ಎಲ್ಲ ಬಂದಿರುತ್ತೆ. ಅದು ಸೋಫಾ ಮುಷ್ಕರ ಆಯಿತು ವಿನಃ ಧರಣಿ ಮುಷ್ಕರ ಆಗಿಲ್ಲ. ಅದು ಕುರ್ಚಿ ಮುಷ್ಕರ ಆಯಿತು ವಿನಃ ಧರಣಿ ಮುಷ್ಕರ ಆಗಿಲ್ಲ. ಧರಣಿ ಅಂತಂದರೆ ಭೂಮಿಯಲ್ಲಿ ಕೂತ್ಕೊಂಡು ಮುಷ್ಕರ ಮಾಡಬೇಕು. ಗ್ರಹಚಾರ ಅವನಿಗೆ ಭೂಮಿಯಲ್ಲಿ ಕೂತ್ಕೊಳ್ಳಿಕ್ಕೆ ಕಾಲು ಗಂಟು ಬಿಡಬೇಕಲ್ಲ, ಆದರೂ ಹೆಸರು ಮಾತ್ರ ಧರಣಿ ಮುಷ್ಕರ ಅಂತ ಹೇಳಿಕೊಂಡು. ಹಾಗಾದರೆ ಧರಣಿ ಧಾತ್ರಿ ಅಂತ ಹೇಳಿಕೊಂಡು ಭೂಮಿಗೆ ಹೆಸರು ಯಾಕೆ ಬಂತು? ಎಲ್ಲರನ್ನೂ ಕೂಡ ತಾನು ಧಾರಣೆ ಮಾಡುವವಳು, ಆದ್ದರಿಂದ ಅವಳಿಗೆ ಧಾತ್ರಿ ಅಂತ ಹೆಸರು. ಸದ್ಯಕ್ಕೆ ಏನು ಮಾಡ್ತಾ ಇದ್ದಾಳೆ? ಅಸುರರ ಕಾಟ ಜಾಸ್ತಿ ಆಯಿತು. ಈ ಭೂಮಿಯಲ್ಲೇ ಇದ್ದುಕೊಂಡು ಭೂಮಿಗೆ ಉಪಟಳ ಮಾಡುವವರ ಕಾಟ ಜಾಸ್ತಿ ಆಯಿತು. ಏನು ಮಾಡಿದಳು? ಹೋಗಿ ಚತುರ್ಮುಖ ಬ್ರಹ್ಮನಿಗೆ ಮೊರೆ ಹೊಂದಿದ್ದಳು. ನಿಜವಾಗಿ ಹೋಗಬಾರ್ದಲ್ವೋ?
ಯಾಕೆ ಅವಳ ಹೆಸರು ಧಾತ್ರಿ ಅಂತಲ್ವೋ? ಧಾತ್ರಿ ಧರಣಿ ಅಂದರೆ ಏನರ್ಥ? ಎಲ್ಲರನ್ನೂ ತಾನು ಹೊತ್ತುಕೊಳ್ಬೇಕು ಅಂತ ತಾನೇ ಅದರ ಅರ್ಥ. ಇವರನ್ನು ಹೊತ್ತುಕೊಳ್ತೇನೆ, ಅವರನ್ನು ಬಿಡ್ತೇನೆ, ಅವರು ಬೇಡ ಇವರು ಬೇಡ, ಇವರು ಮಾತ್ರ ಇರಲಿ ಅಂತಂದರೆ ಅವಳಿಗೆ ಧಾತ್ರಿ ಅಂತ ಹೆಸರು ಬರೋಲ್ಲ. ಧಾತ್ರಿ ಅಂತ ಹೆಸರು ಬರೋದು ಯಾವಾಗ ಅಂತಂದರೆ ಎಲ್ಲರನ್ನೂ ಹೊತ್ತುಕೊಂಡಾಗ ಮಾತ್ರ ಅವಳಿಗೆ ಧಾತ್ರಿ ಎನ್ನತಕ್ಕಂಥ ಹೆಸರು ಸರಿಯಾಗುತ್ತೆ. ಇವಳೇನು ಮಾಡಿದಳು? ಬೊಬ್ಬೆ ಹಾಕಿದಳು, ಈ ಅಸುರರ ಕಾಟ ತಡ್ಕೊಳ್ಳಿಕ್ಕೆ ನನ್ನಿಂದ ಸಾಧ್ಯ ಆಗೋಲ್ಲ, ಆದ್ದರಿಂದ ದೇವರೇ ಏನಾದರೂ ಕಾಪಾಡು ಅಂತಂದಾಗ ಅಸುರರು ಹೇಳಿದ್ರಂತೆ, ನಿನ್ನ ಹೆಸರು ಧಾತ್ರಿ ಅಂತ ಹೇಳಿ, ಆದ್ದರಿಂದ ನಮ್ಮನ್ನು ಕೂಡ ನೀನು ಸಹಿಸಿಕೊಳ್ಬೇಕು, ನಮ್ಮನ್ನು ಕೂಡ ನೀನು ಹೊರಬೇಕು ಅಂತಂದಾಗ ಅವಳು ಶಾಸ್ತ್ರದ ಪುಟ ತೆರೆದಳಂತೆ. ಏನು ಅಂತ? ಒಳ್ಳೆಯವರನ್ನು ಸಲಹುವುದಕ್ಕೆ ನನಗೆ ಧಾತ್ರಿ ಅಂತ ಹೆಸರು ಅಂತಂದಳಂತೆ. ಎಲ್ಲರನ್ನೂ ನಾನು ಹೊತ್ತುಕೊಳ್ಳುವ ದೃಷ್ಟಿ ನನಗೆ ಧಾತ್ರಿ ಅಂತ ಹೆಸರಲ್ಲ, ಒಳ್ಳೆಯವರನ್ನು ಹೊತ್ತುಕೊಳ್ಳ ಮಾತುಂಟ ನಮ್ಮಲ್ಲಿ. ಅವರು ದಿವಸ ಊಟ ಮಾಡ್ತಾರೆ ಅಂತ ಒಂದು ಮಾತುಂಟ. ಏಕಾದಶಿ ಊಟ ಮಾಡ್ತೇವಾ? ಯಾರೋ ಕೇಳಿದರು, ಏಕಾದಶಿ ಅಂದರೆ ಏನು ಅಂತ ಯಾರೋ ಮತ್ತೆ ಕೇಳಿದರು. ಅದು ಊಟ ಮಾಡಬಾರ್ದು ಅಂತ ಮತ್ತೊಬ್ಬರು ಯಾರೋ ಕೇಳಿದರು. ಹೌದು, ಹದಿನೈದು ದಿವಸಕ್ಕೊಮ್ಮೆ ಏಕಾದಶಿ ಅಂತ ಒಂದು ಬರುತ್ತೆ, ಆ ಏಕಾದಶಿ ದಿವಸ ಊಟ ಮಾಡಬಾರ್ದು ಅಂತಂದರು. ಯಾಕೆ ಅಂತ ಕೇಳಿದ. ಅದು ಇಲ್ಲೆಲ್ಲ ಸುತ್ತಮುತ್ತ ವಾತಾವರಣದಲ್ಲಿ ಪಾಪಗಳಿದ್ದಾವಲ್ಲ, ಆ ಪಾಪಗಳೆಲ್ಲ ಆ ದಿವಸ ಒಂದು ದಿವಸ ಅವುಗಳಿಗೆ ದೇವರು ಈ ಜಾಗ ಖಾಲಿ ಮಾಡಬೇಕು ಅಂತ ಅಂದಂತೆ. ಒಂದು ದಿವಸದ ಮಟ್ಟಿಗೆ ಈ ಜಾಗ ಖಾಲಿ ಮಾಡಬೇಕು ಅಂತ ಅಂದಂತೆ ದೇವ್ ದೇವರು ಯಾವಾಗ ತಿನ್ನುವ ಪದಾರ್ಥಗಳಲ್ಲೆಲ್ಲ ಹೇಳಿದ, ಇದು ಕ್ರಿಮಿಕೀಟಗಳಲ್ಲೆಲ್ಲ ಹೇಳಿದಂತೆ, ಪಾಪಗಳಲ್ಲೆಲ್ಲ ಹೇಳಿದಂತೆ, ಒಂದು ದಿವಸ ನೀವು ವಾತಾವರಣ ಖಾಲಿ ಮಾಡಬೇಕು ಅಂತಂದಂತೆ. ಅವುಗಳಂದ್ರಂತೆ, ಖಾಲಿ ಮಾಡುವುದಕ್ಕೆ ಅಡ್ಡಿಯಿಲ್ಲ, ನನಗೊಂದು ಜಾಗ ತೋರಿಸಿಕೊಡು, ಅಲ್ಲಿ ಹೋಗಿ ಕೂಡ್ತೇವೆ ಅಂತಂದಂತೆ. ದೇವರಂದಂತೆ, ಅನ್ನ ಉಂಟು ಹೋಗಿ ಕೂಡು ಅಂತಂದಂತೆ. ಬ್ರಹ್ಮಹತ್ಯಾದಿ ಪಾಪಾನಿ, ಇದ್ದದ್ರಲ್ಲಿ ಶ್ರೇಷ್ಠವಾದ ಪಾಪ ಅಂದರೆ ಬ್ರಹ್ಮಹತ್ಯ ಅಂದರೆ ದೇವರನ್ನು ತಿಳಿದವರಿಗೆ ನಾವು ಕೀಟಲೆ ಕೊಡ್ತೇವಲ್ಲ, ಯಾಕೆ ನಾವಂತೂ ತಿಳಿಲಿಲ್ಲ, ತಿಳಿದವರ ಮೇಲೆ ಮತ್ಸರ ನಮಗೆ ಬಿಟ್ಟಿಲ್ಲ, ಆದ್ದರಿಂದ ಅವರಿಗೆ ಕೀಟಲೆ ಕೊಡ್ತೇವಲ್ಲ, ಇದು ಮೊದಲಿನ ಪಾಪ ಅಂತಂದು ಬಿಟ್ಟರು. ಬ್ರಹ್ಮಹತ್ಯಾದಿ ಪಾಪಾನಿ, ಬ್ರಹ್ಮಾಂಡದಲ್ಲಿ ಏನೆಲ್ಲ ಉಂಟು ಬ್ರಹ್ಮಾಂಡ ಅಂತರ್ಗತಾನಿ ಅನ್ನಂ ಆಶ್ರಿತ್ಯ ತಿಷ್ಟಂತೆ, ಅವುಗಳಿಗೆ ಜಾಗ ದೇವರು ಒದಗಿಸಿಕೊಟ್ಟದ್ದು ಯಾವುದು ಅಂತಂದರೆ ಅನ್ನ. ಯಾರೋ ಅಂದರು, ಸ್ವಾಮಿ ನಾನು ಆ ದಿವಸ ಚಪಾತಿ ತಿನ್ನುವುದು ಅಂತಂದರು. ಚಪಾತಿ ಆಗಲಿ ದೋಸೆ ಆಗಲಿ ಹೋಳಿಗೆ ಆಗಲಿ ಎಲ್ಲದಕ್ಕೂ ಅನ್ನ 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 ಅಂತಲೇ ನಮ್ಮಲ್ಲಿ ಹೆಸರು. ಯಾವುದನ್ನು ತಿಂತೇವೋ ಅದನ್ನು ಅನ್ನ ಅಂತ ನಾವು ಕರೀತೇವೆ. ಸ್ವಾಮಿ ಏನು ನೀವು ನನಗೆ ಅನ್ನ ಕೊಟ್ಟಿದ್ದೀರಿ ಅಂತೇವೆ ನಾವು ಒಂದು ಸಂಸ್ಥೆಯಲ್ಲಿ ದುಡಿಯುವಾಗ ಆ ಯಜಮಾನನಿಗೆ ನಾವು ಹೇಳ್ತೇವ, ನನಗೆ ಅನ್ನ ಕೊಟ್ಟ ಸಂಸ್ಥೆ ಅಂತ. ಏನು ನಿತ್ಯ ಅವರಿಗೆ ಊಟ ಹಾಕಿದ್ದೇವೆ ನಾವು, ಮತ್ತು ನಾವು ಕೊಟ್ಟದ್ದು ಸಂಬಳ, ಅವರಿಗೇನು ಆ ಸಂಬಳದಿಂದಾಗಿ ಅವರು ಊಟ ಮಾಡ್ತಾರೆ ಅಂತಲ್ವೋ. ಅದೇ ರೀತಿಯಲ್ಲಿ ಯಾವುದನ್ನೆಲ್ಲ ಯಾವುದರಿಂದ ನಾವು ಬದುಕುತ್ತೇವೋ ಅದನ್ನು ಅನ್ನ ಅಂತ ಕರೆದರು ಶಾಸ್ತ್ರಕಾರರು. ಆ ದಿವಸ ಎಲ್ಲ ರೀತಿಯ ಪಾಪಗಳೂ ಕೂಡ ನಾವು ತಿನ್ನತಕ್ಕಂಥ ಆಹಾರ ಸಾಮಗ್ರಿಯಲ್ಲಿ ಬಂದು ಸೇರುತ್ತದೆ ಅಂತ. ಆದ್ದರಿಂದ ಒಂದು ದಿವಸ ಅನ್ನವನ್ನು ಬಿಡಬೇಕು, ಒಂದು ದಿವಸ ತಿಂಡಿ ತೀರ್ಥಗಳನ್ನು ಬಿಡಬೇಕು. ನಿಮಗೆ ರಿಯಾಯಿತಿ ಕೊಡ್ತಾನೆ ಕೃಷ್ಣ, ರಿಯಾಯಿತಿ ಕೊಟ್ಟಿದ್ದಾನೆ. ಯಾವಾಗ ಅಂತಂದ, ನೀವು ಕಾಯಿಲೆ ಉಳ್ಳವರು ಅಂತ ಹೇಳಿಕೊಳ್ಳಿ, ರಿಯಾಯಿತಿ ಕೊಟ್ಟ. ತಿಂತೇವ ನಾವು ಆ ದಿವಸ ಪ್ರತ್ಯೇಕ ಹೇಳಬೇಕಾಗಿಲ್ಲ ಅಂತೆ, ನಾವು ರೋಗಿಗಳು ಅಂತ ಪ್ರತ್ಯೇಕ ಹೇಳಬೇಕಾಗಿಲ್ಲ ಅಂತ. ರೋಗಿಗಳಿಗೊಂದು ಅವಕಾಶ ಕೊಟ್ಟ. ಇನ್ನೊಂದು ಅವಕಾಶ ಕೊಟ್ಟ, ಏನು ಅಂತ, ಎಂಟರ ಒಳಗಾದರೆ, ಎಂಟು ವರ್ಷದ ಒಳಗಾದರೆ ಅವಕಾಶ ಕೊಟ್ಟ, ತಿನ್ನು ಅಂತ ಅವಕಾಶ ಕೊಟ್ಟ. ಎಂಟು ವರ್ಷದ ಒಳಗಿನವರ, ಎಂಟು ವರ್ಷದ ಮರಿಮಗು ಉಂಟು ನಮಗೆ, ಏನು ಎಂಟು ವರ್ಷದ ಒಳಗಿನವರು. ಮತ್ತೊಂದಂದ, ಎಂಬತ್ತು ದಾಟಿದ ಅಂತಂದ, ಅರವತ್ತಕ್ಕೆ ಗೊಟಕ್ಕಾಗುತ್ತೇನೋ, ಎಂಬತ್ತು ದಾಟುವುದೆಲ್ಲಿ ಬಂತು. ಇಂಥವರಿಗೆಲ್ಲ ಕೃಷ್ಣ ಅವಕಾಶ ಕೊಟ್ಟಿದ್ದಾನೆ. ಆದರೂ ನಾವು ಏನಂತೇವೆ, ಪ್ರತಿ ದಿವಸ ಅವರು ಊಟಕ್ಕೆ ಬರ್ತಾರೆ ಅಂತಂತೇವೋ ಇಲ್ವೋ? ಏಕಾದಶಿ ದಿವಸ ಊಟಕ್ಕೆ ಬಾರದಿದ್ದರೂ ಕೂಡ ಪ್ರತಿ ದಿವಸ ಊಟಕ್ಕೆ ಬರ್ತೇವೆ ಅಂತಂತೇವೆ. ಭಾನುವಾರ ಮತ್ತು ರಜೆ ಇದ್ದ ದಿವಸ ಶಾಲೆಗೆ ಹೋಗದಿದ್ದರೂ ಕೂಡ ನನ್ನ ಮಗು ಪ್ರತಿ ದಿವಸ ಶಾಲೆಗೆ ಹೋಗ್ತದೆ ಅಂತ ಹೇಗೆ ಹೇಳ್ತೇವೋ, ಅದೇ ರೀತಿಯಲ್ಲಿ ಭೂಮಿ ಆದವಳು ಧಾತ್ರಿ ಅಂದರೆ ಎಲ್ಲರನ್ನೂ ಧಾರಣೆ ಮಾಡ್ತಾಳೆ ಅಂತ ಅವಳಿಗೆ ಹೆಸರು ಇದ್ದರೂ ಕೂಡ ಅದರ ಅರ್ಥ ಏನು ಅಂತಂದರೆ ಒಳ್ಳೆಯವರನ್ನು ಮಾತ್ರ ಧಾರಣೆ ಮಾಡುವವಳು ಅಂತ ಅರ್ಥ. ಕೆಟ್ಟವರನ್ನು ಉಚ್ಚಾಟನೆ ಮಾಡಲಿಕ್ಕೆ ಅವಳು ಪ್ರಯತ್ನ ಪಟ್ಟರೆ ಅವಳಿಗೆ ಧಾತ್ರಿ ಅನ್ನತಕ್ಕಂಥ ಹೆಸರು ಹೋಗುವುದಿಲ್ಲ ಅಂತಂದರು. ಹಾಗಾದರೆ ನಾವು ಅವಳನ್ನು ಅದರಿಂದ ಏನು, ನಮ್ಮ ದೇಶದಲ್ಲೇ ಯಾರು ಪ್ರಧಾನಿ ಅಂತಿದ್ದಾರಾ? ಎಲ್ಲರೂ ಹೇಳ್ತಾರೆ ನಮಗೂ ಪ್ರಧಾನಿ, ನಮಗೂ ಪ್ರಧಾನಿ, ಆದ್ದರಿಂದ ನಮಗೂ ಅನುಕೂಲತೆ ಮಾಡಿಕೊಡಬೇಕು, ನಮಗೂ ಅನುಕೂಲತೆ ಮಾಡಿಕೊಡಬೇಕು ಅಂತ ಎಲ್ಲರೂ ಹೇಳ್ತಾರೆ. ಆ ಪ್ರಧಾನಿ ಈ ಭಾರತಿಗೆ ಯಾರು ಅಪಮಾನ ಮಾಡ್ತಾರೋ, ಈ ಭಾರತಿ ನೆಲದಲ್ಲಿ ಇದ್ದುಕೊಂಡು, ಅಮ್ಮನ ಮಡಿಲಲ್ಲಿ ಇದ್ದುಕೊಂಡು, ಭಾರತ ಮಾತೆಯ ಮಡಿಲಲ್ಲಿ ಇದ್ದುಕೊಂಡು ಟೊಪ್ಪಿ ಮತ್ತು ಬೋಳ್ಮಂಡೆಯವರಿಂದ ಮಗನಾದ ಆ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದವರಿಗೆ ಅನುಕೂಲ ಮಾಡಿ ಕೊಡಬೇಕಾಗಿಲ್ಲ ಅಂತಂದರು. ಅನುಕೂಲ ಕೊಡದಿದ್ದರೂ ಕೂಡ ಅವರನ್ನು ಭಾರತದ ಪ್ರಧಾನಿ ಅಂತ ಕರೆಯುವುದಕ್ಕೆ ಅಡ್ಡಿ ಇಲ್ಲ. ಅದೇ ರೀತಿಯಲ್ಲಿ ಇವಳು ಧಾತ್ರಿ ಅಂತ ಇವಳಿಗೆ ಹೆಸರು ಯಾವಾಗ ಸಾರ್ಥಕ ಆಗುವುದು ಅಂತಂದರೆ ಸಾತ್ವಿಕರಿಗೆ ಮಾತ್ರ ಅನುಕೂಲ ಮಾಡಿ ಕೊಟ್ಟಾಗ, ಸಾತ್ವಿಕರು ಇರಲಿಕ್ಕೆ ಮಾತ್ರ ಅನುಕೂಲ ಮಾಡಿ ಕೊಟ್ಟರೆ ಅವಳು ನಿಜವಾದ ಧಾತ್ರಿ. ಸಾತ್ವಿಕರಿಗೆ ಭಾರತ ಮಾತಾಕಿ ಜೈ ಅಂತ ಹೇಳಿಕೊಂಡು ಹೇಳುವವರಿಗೆ ಮಾತ್ರ ಇರಲಿಕ್ಕೆ ಅವಕಾಶ ಮಾಡಿ ಅನುಕೂಲ ಮಾಡಿಕೊಟ್ಟರೆ ಅವರನ್ನೇ ನಿಜವಾದ ಪ್ರಧಾನಿ ಅಂತ ಕರೀಬಹುದು ಅಂತ ರುಕ್ಮಿಣೇಶ ವಿಜಯ ಹೇಳ್ತಾ ಇದೆ. ಆ ರೀತಿಯಲ್ಲಿ ಇವಳು ತಾನು ಧಾತ್ರಿ, ಶರಣಂ ಜಗಾಮ. ಯಾರ ಬಳಿಗೆ ಹೋದಳು, ರಕ್ಷಣೆ ಮಾಡುವಂತ ಯಾರ ಬಳಿಗೆ ಹೋದಳು, ದೇವರ ಬಳಿಗೆ ಹೋಗುವುದಕ್ಕೆ ಮೊದಲು ಚತುರ್ಮುಖನ ಬಳಿಗೆ ಹೋದಳು. ಚತುರ್ಮುಖನನ್ನು ಏನು ಅಂತ ಕರೆದ್ರು? ವಿರಿಂಚ ಅಂತ ಕರೆದ್ರು ವಾದಿರಾಜ ಶ್ರೀಪಾದ್. ಚತುರ್ಮುಖನಿಗೆ ತುಂಬ ಹೆಸರು. ನಮಗೆ ಬ್ರಹ್ಮ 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 ಅಂತ ಇಷ್ಟೇ ಪ್ರಸಿದ್ಧಿ ಇರುವುದು, ಅವನಿಗೆ ತುಂಬ ಹೆಸರನ್ನು ಕೊಟ್ಟಿದ್ದಾರೆ. ಸಂದರ್ಭಕ್ಕೆ ಅನುಗುಣವಾಗಿ ಆ ಆ ಹೆಸರಿನಿಂದ ಅವರನ್ನು ಆರಾಧನೆ ಮಾಡಬೇಕಂತೆ. ಇದೇ ಕೃಷ್ಣನನ್ನು ನಾವು ನಾನಾ ಶಬ್ದದಿಂದ ಆರಾಧನೆ ಮಾಡೋಲ್ವಾ? ಕೃಷ್ಣ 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 ಅಂತಂತೇವೆ, ದೇವಕಿ ನಂದನ ದೇವಕಿ ನಂದನ ದೇವಕಿ ನಂದನ ಅಂತ ಹೇಳ್ತೇವೆ, ರುಕ್ಮಿಣಿ ವಲ್ಲಭ ರುಕ್ಮಿಣಿ ವಲ್ಲಭ ರುಕ್ಮಿಣಿ ವಲ್ಲಭ ಅಂತಲೂ ಹೇಳ್ತೇವೆ. ಯಾವಾಗ ಯಾವ ರೀತಿ ಉಪಾಸನೆ ಮಾಡಬೇಕು ಅಂತಂದರೆ, ಅದಕ್ಕಂದರು ಹೆಂಡತಿ ನಿನ್ನ ಕಡೆಗೆ ಆಕರ್ಷಣೆಗೆ ಒಳಗಾಗೋದಿಲ್ವಾ, ಗಂಡ ನಿನ್ನ ಕಡೆಗೆ ಆಕರ್ಷಣೆಗೆ ಒಳಗಾಗೋದಿಲ್ವಾ, ಮಕ್ಕಳ ಆಕರ್ಷಣೆಗೆ ಅಪ್ಪಪ್ಪ ಒಳಗಾಗೋದಿಲ್ವಾ, ಅಪ್ಪಮ್ಮನ ಆಕರ್ಷಣೆಗೆ ಮಕ್ಕಳು ಒಳಗಾಗೋದಿಲ್ವಾ? ಆವಾಗ ಇವನನ್ನು ಕೃಷ್ಣ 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 ಅಂತ ಉಪಾಸನೆ ಮಾಡೋಣ ಅಂತ. ಏನು? ಕರ್ಷತಿ ಕರ್ಷತಿ ಕರ್ಷತಿ, ಅವಳ ಮನಸ್ಸು ಇವನ ಬಳಿಗೆ ಬರುವಂತೆ, ಇವನ ಮನಸ್ಸು ಅವಳ ಬಳಿಗೆ ಬರುವಂತೆ, ಅಪ್ಪಮ್ಮನ ಮನಸ್ಸು ಮಕ್ಕಳ ಕಡೆಗೆ, ಮಕ್ಕಳ ಮನಸ್ಸು ಅಪ್ಪಮ್ಮನ ಕಡೆಗೆ, ಯಜಮಾನನ ಮನಸ್ಸು ಸೇವಕನ ಕಡೆಗೆ, ಸೇವಕನ ಮನಸ್ಸು ಯಜಮಾನನ ಕಡೆಗೆ, ವಿದ್ಯಾರ್ಥಿಗಳ ಮನಸ್ಸು ಅಧ್ಯಾಪಕನ ಕಡೆಗೆ, ಅಧ್ಯಾಪಕನ ಮನಸ್ಸು ವಿದ್ಯಾರ್ಥಿಗಳ ಕಡೆಗೆ, ಪರಸ್ಪರ ಆಕರ್ಷಣೆಗೆ ಒಳಗಾಗಬೇಕು ಅಂತಾದರೆ ಕೃಷ್ಣ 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 ಶಬ್ದದ ಅರ್ಥನೇ ಕರ್ಷತಿ ಇತಿ ಕೃಷ್ಣ. ಮಗಳಿಗೆ ಲಗ್ನ ಆಗಲಿಲ್ವಾ? ಮಗನಿಗೆ ಲಗ್ನ ಆಗಲಿಲ್ವಾ? ಇವನನ್ನೇ ರುಕ್ಮಿಣಿ ವಲ್ಲಭ ರುಕ್ಮಿಣಿ ವಲ್ಲಭ ಅಂತ ಚಿಂತನೆ ಮಾಡೋಣ. ರುಕ್ಮಿಣಿ ಗಂಡನೇ, ರುಕ್ಮಿಣಿಯ ಗಂಡನೇ ಅಂತ ಚಿಂತನೆ ಮಾಡೋಣ. ಹೋಗು, ನಿನ್ನ ಮಗಳಿಗೆ ಒಂದು ಕೊಡು ಗಂಡನನ್ನು ಕೊಡ್ತೇನೆ, ಹೋಗು ನಿನ್ನ ಮಗ ಮಗನಿಗೆ ಕೂಡ ಒಂದು ಹೆಂಡತಿಯನ್ನು ಕೊಡ್ತೇನೆ ಅಂತ ಕೃಷ್ಣ ಕೊಟ್ಟೇ ಕೊಡ್ತಾನೆ. ಮಕ್ಕಳಿಲ್ವಾ? ಲಗ್ನ ಆಗಿದೆ, ಮಕ್ಕಳಿಲ್ವಾ? ಹಾಗಾದರೆ ಅವನನ್ನು ದೇವಕಿ ನಂದನ ದೇವಕಿ ನಂದನ ದೇವಕಿ ನಂದನ ಅಂತ ಚಿಂತನೆ. ಯಥಾ ಉಪಾಸತೆ ತಥೈವ ಭವತಿ. ದೇವರನ್ನು ಹೇಗೆ ಚಿಂತನೆ ಮಾಡ್ತೇವೋ ದೇವರು ನಮ್ಮನ್ನು ಹಾಗೆಯೇ ಇಡ್ತಾನೆ ಅಂತಂದರು. ಆದ್ದರಿಂದ ಎಂದೂ ಕೂಡ ದೇವರನ್ನು ಚಿಂತನೆ ಮಾಡುವಾಗ ಏನೇನೇನೇನೇನೇನೋ ಗುಣಗಳಿಲ್ಲ ಅಂತ ಚಿಂತನೆ ಮಾಡಬೇಡಿ, ಏನೇನೇನೇನೋ ಆಕಾರ ಇಲ್ಲ, ಶೇಪ್ ಇಲ್ಲ ಅಂತ ಚಿಂತನೆ ಮಾಡದಿರೋಣ. ಮಾಡಿದರೆ ಇದ್ದ ಶೇಪನ್ನು ತೆಗೆದು ಬಿಡ್ತಾನೆ, ಮಾಡಿದರೆ ಇದ್ದ ಅಲ್ಪ ಸ್ವಲ್ಪ ಗುಣಗಳನ್ನು ಕೂಡ ಬ್ಯಾಟ್ರಿ ಹಿಡಿದು ನೋಡಬೇಕು, ನಮ್ಮಲ್ಲಿ ಏನಾದರೂ ಗುಣಗಳುಂಟಾ ಅಂತ. ನಾವು ದೇವರನ್ನು ನಿನ್ನಲ್ಲಿ ಗುಣಗಳಿಲ್ಲ, ನಿನ್ನಲ್ಲಿ ಏನಿಲ್ಲ, ನಿನಗೆ ತಿಳುವಳಿಕೆನಿಲ್ಲ, ಆನಂದನಿಲ್ಲ, ಇನ್ನೊಬ್ಬರ ಮೇಲೆ ಕೃಪಾನೂ ಇಲ್ಲ, ದಯಾನೂ ಇಲ್ಲ ಅಂತ ಹೇಳಿಕೊಂಡು ಇದೇ ರೀತಿಯ ದೇವರನ್ನು ಇಲ್ಲ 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 ಅಂತ ಹೇಳ್ಬಿಟ್ಟು ನಮ್ಮನ್ನು ಅಲ್ಲ ಅಂತ ಮಾಡಿಬಿಡ್ತಾನೆ, ನೀನೇ ಇಲ್ಲ ಅಂತ ಮಾಡಿಬಿಡ್ತಾನೆ ಭಗವಂತ. ಆದ್ದರಿಂದ ಹಿರಿಯರು ಹೇಳಿದ್ದು ಏನು ಅಂತಂದರೆ, ನಿನಗೆ ಏನು ಬೇಕೋ ಆ ಶಬ್ದದಿಂದ ದೇವರ ಚಿಂತನೆ ಮಾಡು. ಸದ್ಯ ಈಗ ಇವಳು ಯಾರನ್ನು ಯಾರ ಬಳಿಗೆ ಹೋಗಬೇಕು? ವಾದಿರಾಜರಂತಾರೆ ಮುಕುಂದನ ಬಳಿಗೆ ಹೋಗಬೇಕಂತೆ. ಧ್ರುವಂ ಮುಕುಂದಂ ಮನಸಾ ಸ್ಮರಂತಿ.
ಧ್ರುವಂ ಮುಕುಂದಂ, ದೇವರಿಗೆ ಧ್ರುವ ಅಂತ ಹೆಸರುಂಟಲ್ವೋ? ನಾವು ನಿತ್ಯ ಸಹಸ್ರನಾಮ ಪಾರಾಯಣ ಮಾಡುವವರು, ಅದರಲ್ಲಿ ಭಗವಂತನಿಗೆ ಧ್ರುವ ಎನ್ನತಕ್ಕಂಥ ಹೆಸರನ್ನು ಕೊಟ್ಟಿದ್ದಾರೆ. ಏನರ್ಥ? ಗಟ್ಟಿ ನಿಲ್ಲುವವ ಅಂತ ಅರ್ಥ ಧ್ರುವ ಅಂತಂದರೆ. ಚಂಚಲ ಅಲ್ಲ ಅಂತ ಅರ್ಥ. ಮುಕುಂದ ಅಂದರೆ ಏನರ್ಥ? ಬಿಡುಗಡೆ ಕೊಡುವವ ಅಂತ ಅರ್ಥ. ಸಮಸ್ಯೆಗಳಿಂದ ಬಿಡುಗಡೆ ಕೊಡುವವ ಅಂತ ಅರ್ಥ. ಆದ್ದರಿಂದ ಸಮಸ್ಯೆ ಈಗ ಇವಳಿಗೆ ಶುರುವಾಗಿದೆ. ನಮ್ಮ ಭೂ ಭೂಮಿಗೆ, ನಮ್ಮ ಭಾರತ ಮಾತೆಗೆ ಸಮಸ್ಯೆ ಶುರುವಾಗಿದೆ. ಈ ಸಮಸ್ಯೆಯಿಂದ ಭಾರತ ಮಾತೆಯನ್ನು ಬಿಡುಗಡೆಗೊಳಿಸಬೇಕು ಅಂತಾದರೆ ನಾವೆಲ್ಲ ದೇವರನ್ನು ಮುಕುಂದ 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 ಅಂತ ಪ್ರತಿ ದಿವಸ ಒಂದು ಹತ್ತು ಬಾರಿಯಾದರೂ ಚಿಂತನೆ ಮಾಡೋಣ. ಏನು ನಮ್ಮ ಭಾರತ ಮಾತೆಯ ಸಮಸ್ಯೆಯನ್ನು ನಮಗೆಲ್ಲ ಗೊತ್ತು, ಅದನ್ನು ಪ್ರತ್ಯೇಕವಾಗಿ ನಾನು ಹೇಳಬೇಕಾಗಿಲ್ಲ ಅಲ್ವೋ? ಒಳಗಿನಿಂದ ಸಮಸ್ಯೆ, ಹೊರಗಿನಿಂದ ಸಮಸ್ಯೆ, ಎರಡೆರಡು ರೀತಿಯಾಗಿರತಕ್ಕಂಥ ಸಮಸ್ಯೆಗಳು. ಈ ಸಮಸ್ಯೆಯಿಂದ ಬಿಡುಗಡೆ ಆಗಬೇಕಾ ಪ್ರತಿಯೊಬ್ಬರು ನಾವು. ಮತ್ತು ನಮ್ಮ ಕೊಡುಗೆ ಏನು? ಸೈನ್ಯದಲ್ಲಿ ಸೇರಲಿಕ್ಕಾಗುತ್ತಾ ನಮಗೆ? ಸೈನ್ಯಕ್ಕೆ ಸೇರಿದ್ದೇವ? ಇಲ್ಲ. ಮತ್ತು ಬರೇ ಭಾರತ ಮಾತೆ ಕೊಟ್ಟಿರತಕ್ಕಂಥ ಅನ್ನ ಉಣ್ಣೋದು, ಆರಾಮವಾಗಿ ಮಲಗೋದು ಅಂದರು. ಇಂಥವರನ್ನೇ ತೆಗೀಲಿಕ್ಕೆ ಭೂಮಿ ತಾಯಿ ತಾನು ದೇವರ ಬಳಿಗೆ ಹೋಗುವುದಂತೆ. ಆದರೆ ಪ್ರತಿ ದಿವಸ ಮುಕುಂದ ಮುಕುಂದ ಮುಕುಂದ. ಅಕ್ಕಪಕ್ಕದ ದೇಶಗಳು ನಮಗೇನು ಉಪಟಳ ಮಾಡಲಿಕ್ಕಿದ್ದಾವೆ, ಮತ್ತೊಬ್ಬ ದೂರದಲ್ಲಿದ್ದುಕೊಂಡು ಬಾಯಿಂದೇನು ಉಪಟಳ ಮಾಡ್ತಾ ಇದ್ದಾನೆ. ಯುದ್ಧ ನಿಲ್ಲಿಸಿದ್ದು ನಾನೇ. ಅವನು ಯುದ್ಧ ಆದದ್ದು, ಆ ಯುದ್ಧ ಆಗ್ತಾ ಉಂಟು ಅಂತ ಗೊತ್ತಾದದ್ದು ಯಾವಾಗ ಅಂತಂದ್ಬಿಟ್ಟು ಮೂರು ಬ್ರಹ್ಮೋಸ್ ಹೋಗಿ ಅಲ್ಲಿ ಧ್ವಂಸ ಆದಮೇಲೆ ಯುದ್ಧ ಆಗ್ತಾ ಉಂಟು ಅಂತ ಗೊತ್ತಾದದ್ದು ಅವನಿಗೆ. ಮತ್ತೆ ಪುನಃ ಅಂತಾನೆ ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಹೇಳಿಕೊಂಡು. ಹಾಗಾದರೆ ಇಂಥವರಿಂದ ಎಲ್ಲ ನಮ್ಮ ಭಾರತ ಮಾತೆಗೆ ಬಿಡುಗಡೆ ಕೊಡಬೇಕಾಗಿದೆ. ಯಾಕೆ? ನಾವು ನೆಮ್ಮದಿಯಲ್ಲಿ ಇರುವುದಕ್ಕೋಸ್ಕರ. ಅದಕ್ಕೋಸ್ಕರ ವಾದಿರಾಜ ಶ್ರೀಪಾದರು ತನ್ನ ರುಕ್ಮಿಣೀಶ ವಿಜಯ ಗ್ರಂಥದಲ್ಲಿ ಅದನ್ನೇ ಹೇಳ್ತಾ ಇದ್ದಾರೆ. ಭಾರತಿ, ಭಾರತ ಮಾತೆ ಧಾತ್ರಿ ತಾನು ಮುಕುಂದನನ್ನು, ಸ್ಥಿರವಾಗಿರತಕ್ಕಂತಹ ಮುಕುಂದನನ್ನು, ಭಗವಂತನನ್ನು, ಮೋಚ ಸಮಸ್ಯೆಗಳಿಂದ ಮೋಚನೆಯನ್ನು ಕೊಡತಕ್ಕಂತಹ ಮುಕುಂದನನ್ನು ತಾನು ಶರಣು ಹೊಂದುವುದಕ್ಕೋಸ್ಕರ ಏನು ಮಾಡಿದಳು? ವಿರಿಂಚನ ಬಳಿಗೆ ತಾನು ಹೋದಳು. ವಿರೇಚಯತಿ, ರಾಜಾಂಗಣದಿಂದ ವಿರೇಚಯತಿ ಇತಿ ವಿರಿಂಚ ಅಂತ ಹೆಸರು ಅಂತಂದು. ಅವನಿಗೆ ಹೆಸರೇ ವಿರಿಂಚ ಅಂತ ಹೇಳಿಕೊಂಡು. ಏನು ವಿರೇಚಯತಿ ಇತಿ? ನಿಮ್ಗೆ ಗೊತ್ತಾ, ಈ ಆಯುರ್ವೇದ ವೈದ್ಯರ ಬಳಿಗೆ ನಾವು ಹೋಗುವಾಗ ಏನೋ ಔಷಧಿ ಬೇಕು ಅಂತೇಳಿ ಆಯುರ್ವೇದ ವೈದ್ಯರ ಬಳಿಗೆ ಹೋದಾಗ ಅವರು ಮೊದಲು ಮಾಡುವುದೇನು ಗೊತ್ತಾ? ಏ ಹಂದಿ ಏನು ತಿಂದಿ ಅಂತಲೇ ಕೇಳೋದವರು. ಆವಾಗ ಏನು ತಿಂದಿದ್ದಾನೆ ಅಂತ ಹೇಳುವಷ್ಟು ಮರೆತು ಹೋಗಿದೆ ಇವನಿಗೆ, ಯಾಕೆ ಮನಸ್ಸಷ್ಟು ಜಾಡ್ಯ ಬಂದು ಬಿಟ್ಟಿದೆ. ಆವಾಗ ಏನು ಮಾಡ್ತಾರೆ, ಮೊದಲು ನಮಗೇನು ಔಷಧಿ ಕೊಡ್ತಾರೆ, ಹೊಟ್ಟೆಯಲ್ಲಿದ್ದದ್ದನ್ನು ಹೊರಗೆ ಹಾಕುವುದಕ್ಕೋಸ್ಕರ ಕೊಡುವ ಔಷಧಿ, ಅದಕ್ಕೇನು ಹೆಸರು? ವಿರೇಚನ ಅಂತ ಹೆಸರು.